ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಬಿಸ್ತುವಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಶುದ್ಧಗಂಗಾ ವಿಭಾಗ ಜಗಳೂರು ಯೋಜನಾಧಿಕಾರಿ ಕಚೇರಿ ಇವರ ಸಹಯೋಗದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗಡೆ ಅವರ ಕೃಪಾಶೀರ್ವಾದಗಳೊಂದಿಗೆ ಬಿಸ್ತುವಳ್ಳಿ ಗ್ರಾಮದಲ್ಲಿ ಐನೂರ ಎಪ್ಪತ್ತೊಂಬತ್ತನೇ ಶುದ್ಧಗಂಗಾ ಘಟಕ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಏಳಯ್ಯ ಸ್ವಾಮಿ ಮಂಜುನಾಥ ಕುಡುಮಪುರದ ನಾಯಕ, ಏಳಯ್ಯ ಶ್ರುತ ಸಂಪೋಷ, ಏಳಯ್ಯ ಜಗಪಾಲಕ, ಏಳಯ್ಯ ಸ್ವಾಮಿ ಮಂಜುನಾಥ ಕುಡುಮಪುರದ ನಾಯಕ, ಏಳಯ್ಯ ಶ್ರುತ ಸಂಪೋಷ, ಏಳಯ್ಯ ಜಗಪಾಲಕ, ಉತ್ತಿಷ್ಟೋತ್ತಿಷ್ಟ ಧರ್ಮಸ್ಥಳವಾಸ, ಉತ್ತಿಷ್ಟ ಜಗದೀಶ್ವರ, ಉತ್ತಿಷ್ಟ ಪೂತನಾದೇಶ, ಉತ್ತಿಷ್ಟ ಭಕ್ತ ಪೋಷಕ, ಉತ್ತಿಷ್ಟೋತ್ತಿಷ್ಟ ಧರ್ಮಸ್ಥಳವಾಸ, ಉತ್ತಿಷ್ಟ ಜಗದೀಶ್ವರ, ಉತ್ತಿಷ್ಟ ಪೂತನಾದೇಶ, ಉತ್ತಿಷ್ಟ ಭಕ್ತ ಪೋಷಕ, ಕಲ್ಯಾಣ ರೂಪ ಸುಗುಣ.
ಬಿಸ್ತುವಳ್ಳಿ ಗ್ರಾಮದ ಕೆರೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಹತ್ತು ಲಕ್ಷ ವೆಚ್ಚದಲ್ಲಿ N L R M A ಕಟ್ಟಡ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಗುರುಸಿದ್ದನಗೌಡರು, ಜಗಳೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ, ಬಿಜೆಪಿ ಪಕ್ಷದ ಯುವ ಮುಖಂಡರಾದ ಬಿಸ್ತುವಳ್ಳಿ ಬಾಬು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮಹೇಶ್, ಪಲ್ಲಗಡ್ಡೆ ಶೇಖರಪ್ಪ, ತಾಲೂಕ್ ಪಂಚಾಯತಿ ಯುವ ಕೆಂಚಪ್ಪ, ಬಿಸ್ತುವಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಲೋಲಾಕ್ಷಮ್ಮ, ಅಂಜಿನಪ್ಪ ಇನ್ನು ಮುಂತಾದ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಗುತ್ತಿದುರ್ಗ ರುದ್ರೇಶ್, ಉಪನ್ಯಾಸಕರಾದ ಸ್ವಾಮಿ, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಜಗಳೂರು ಜಿಲ್ಲಾ ನಿರ್ದೇಶಕರಾದ ಪ್ರವೀಣ್ ಕುಮಾರ್, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟಿನ ಜಗಳೂರು ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀಮತಿ ವಾಸಂತಿ ಜಗದೀಶ್ ಆಮಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟಿನ ಶುದ್ಧಗಂಗಾ ಯೋಜನಾಧಿಕಾರಿಗಳಾದ ಫಕೀರಪ್ಪ ಬೆಲ್ಲಮುದ್ದಿ, ಬಿದಿರಿಕೆರೆ ವಲಯದ ಮೇಲ್ವಿಚಾರಕರಾದ ಆಲೇಶ್, ಶುದ್ಧಗಂಗಾ ವಿಭಾಗದ ಮೇಲ್ವಿಚಾರಕರಾದ ಬಸವರಾಜ್, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟಿನ ಸೇವಾ ಪ್ರತಿನಿಧಿಗಳು, ಒಕ್ಕೂಟದ ಅಧ್ಯಕ್ಷರು, ಸ್ವಸಹಾಯ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಬಿಸ್ತುವಳ್ಳಿ ಗ್ರಾಮದ ಗ್ರಾಮಸ್ಥರು, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ನಮಸ್ಕಾರ. ಮೊದಲ ಬಾರಿಗೆ ಗ್ರಾಮದ ಆರಾಧ್ಯ ದೈವ ಆಗಿರ್ತಕ್ಕಂಥ ಕಲ್ಲೇಶ್ವರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಪರಮ ಪೂಜ್ಯರಾಗಿರ್ತಕ್ಕಂಥ ತರಳಬಾಳು ಬೃಹನ್ಮಠದ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಬೇಡಿ, ಈ ಒಂದು ಸುಮಾರು ಇವತ್ತು ಇಲ್ಲಿ ಕೆಲಸ ನಡೀತಾ ಇದ್ದಾವೆ. ಶುದ್ಧ ನೀರಿನ ಘಟಕ ಲೋಕಾರ್ಪಣೆ ಇರ್ಬೋದು, ಗಂಗೆ ಪೂಜೆ ಇರ್ಬೋದು, ಅದೇ ರೀತಿ ಸಮುದಾಯ ಭವನದ ಭೂಮಿ ಪೂಜೆ ಇರ್ಬೋದು. ಈ ರೀತಿಯ ಪೂಜಾ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಡಗರ ಸಂಭ್ರಮದಿಂದ ಇರೋದು ನೋಡಿದ್ರೆ ನಮಗೆ ಬಹಳ ಸಂತೋಷ ಆಗ್ತದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿ ಅಧ್ಯಕ್ಷರಾಗಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಿಸ್ತೋಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರುಗಳೇ, ಈ ದಿನ ನಮ್ಮ ಪಕ್ಕದಲ್ಲಿ ಆಸೀನರಾಗಿರ್ತಕ್ಕಂಥ ಗುರುಶ್ರೀಧರಗೌಡರು ಇಲ್ಲಿ ಬಂದ ಮೇಲೆ ಹೇಳ್ತಾ ಇದ್ರು, ನಾನು ಈ ಊರಿನ ತವರು ಮಗ ಇದ್ದಾಗೆ, ಯಾಕಂತ ಹೇಳಿದ್ರೆ ತಾಯಿ ಊರು ಬಿದಿರ್ಕೆರೆ, ತಂದೆ ಊರು ಜಗಳೂರು, ಆದರೂ ಸಹ ಅವರು ಹುಟ್ಟಿ ಆಡಿ ಬೆಳೆದ ಒಂದು ನೆನಪುಗಳನ್ನು ಮುಂದೆ ಅವರು ಬೆಳೆದು ಈ ಕ್ಷೇತ್ರದ.